ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಯಾರಿಗೆ ಹೇರ್ ಲಾಂಗ್ ಆಗಿರಬೇಕು ಅಂತ ಆಸೆ ಇರಲ್ಲ ಹೇಳಿ? ಎಲ್ರಿಗೂ ಆಸೆ ಇರುತ್ತೆ, ಎಲ್ಲರಿಗೂ ಕೂದಲು ಉದ್ದ ಇರಬೇಕು ಅಂತ ತುಂಬಾ ಇಷ್ಟಪಡ್ತಾ ಇರ್ತಾರೆ. ಕೆಲವೊಬ್ಬೊಬ್ರಿಗೆ ಹೇರ್ ಗ್ರೋತೇ ಆಗಲ್ಲ, ಒಬ್ಬೊಬ್ರಿಗೆ ಗ್ರೋತ್ ಆದ್ರೂ ಲಾಂಗ್ ಆಗಿದ್ರೂ ಮಧ್ಯ ಮಧ್ಯದಲ್ಲಿ ಕಟ್ ಆಗ್ತಾ ಇರುತ್ತೆ. ಅಂಥವ್ರಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ತಿಳ್ಕೊಳ್ತೀನಿ, ಮತ್ತು ತುಂಬ ಎಫೆಕ್ಟಿವ್ ಆಗಿರುತ್ತೆ ಅಂತಲೂ ಅಂದ್ಕೊಳ್ತೀನಿ. ನಿಮಗೆ ಅಮೇಝಿಂಗ್ ರಿಸಲ್ಟ್ ಕೊಡುತ್ತೆ. ನೀವು ಯೂಸ್ ಮಾಡಿಬಿಟ್ಟು ನನಗೆ ಕಾಮೆಂಟ್ ಮಾಡಿ. ನಾನು ಏನೇ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದರು ಅದನ್ನು ಯೂಸ್ ಮಾಡಿರೋರು ಕಾಮೆಂಟ್ ಮಾಡಿ ತಿಳಿಸಿ, ಮತ್ತು ಅದನ್ನು ಬೇರೆ ಯಾರಾದರೂ ಯೂಸ್ ಮಾಡೋರಿಗೆ ಆ ಕಾಮೆಂಟ್ ಯೂಸ್ಫುಲ್ ಆಗಿರುತ್ತೆ ಅಂತ. ನಾನು ಯಾವುದೇ ಒಂದು ವಿಡಿಯೋನು ಸುಮ್ಮನೆ ಹಾಗೆ ಶೇರ್ ಮಾಡಲ್ಲ. ಫಸ್ಟು ನನಗೆ ನಾನು ಅದನ್ನು ಟ್ರೈ ಮಾಡ್ತೀನಿ. ನನಗೆ ರಿಸಲ್ಟ್ ಸಿಕ್ಕಿದ್ರೆ ಮಾತ್ರನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು. Because ನಾವು ಮಾಡಿರೋದನ್ನ ನೋಡಿ ಯಾರಾದರೂ ಟ್ರೈ ಮಾಡಿದ್ರೆ ಯಾರಿಗೇ ಆಗಲಿ ಹೇರ್ ಡ್ಯಾಮೇಜ್ ಆಗಬಾರ್ದು, ಸ್ಕಿನ್ ಡ್ಯಾಮೇಜ್ ಆಗಬಾರ್ದು ಅಂತ ಫಸ್ಟು ನಮಗೆ ರಿಸಲ್ಟ್ ಸಿಕ್ಕಿದ್ರೆ ಮಾತ್ರನೇ ನಾವು ಇನ್ನೊಬ್ಬರ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಫಸ್ಟು ನನಗೆ ರಿಸಲ್ಟ್ ಸಿಕ್ಕಿದ್ರೆ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ತಡ ಮಾಡದೆ ಈ ಹೇರ್ ಸಿರಮ್ನ ನಾವು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಮತ್ತು ಹೇಗೆ ಯೂಸ್ ಮಾಡಬೇಕು, ಅದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ನೋಡ್ಕೊಂಡು ಬಿಡೋಣ. ಮೊದಲಿಗೆ ನಾನು ಒಂದು ಬೌಲ್ಗೆ 2 ಟೇಬಲ್ ಸ್ಪೂನಷ್ಟು ರೋಸ್ ವಾಟರ್ನ ತೊಗೊಳ್ತಾ ಇದ್ದೀನಿ. ಡಿಸ್ಟಲ್ಡ್ ವಾಟರ್ ಇದ್ದರೆ ಅದು ಕೂಡ ತೊಗೊಳ್ಳಿ, ಅದಿಲ್ಲ ಅಂದರೆ ರೋಸ್ ವಾಟರ್ ಕೂಡ ಯೂಸ್ ಮಾಡ್ಬೋದು. Because rose water ಕೂಡ ಡಿಸ್ಟಲ್ಡ್ ವಾಟರ್ ಪ್ರಾಸೆಸ್ಸಲ್ಲೇ ಅದನ್ನು ರೆಡಿ ಮಾಡಿರ್ತಾರೆ. ನೆಕ್ಸ್ಟು ಇದಕ್ಕೆ ಗ್ಲಿಸರಿನ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಗ್ಲಿಸರಿನ್ ಯಾವಾಗಲೂ ಸ್ಕಿನ್ಗೆ ಹೇರ್ಗೆ ತುಂಬಾ ಮಾಯ್ಶ್ಚರೈಸರ್ ಕೊಡುತ್ತೆ. Because ಇದು ಸಬ್ಸ್ಟಿಟ್ಯೂಟ್ ಆಗಿದೆ ಹೈಲುರಾನಿಕ್ ಆ್ಯಸಿಡ್ದು. ಸೊ ಗ್ಲಿಸರಿನ್ ನಾವು ಫೇಸ್ಗೆ ಹೇರ್ಗೆ ಈಸಿಯಾಗಿ ಯೂಸ್ ಮಾಡ್ಬೋದು. ನೆಕ್ಸ್ಟು ನಾನು ಅಲೋವೆರಾ ಜೆಲ್ ತೊಗೊಳ್ತಾ ಇದ್ದೀನಿ. ನೀವು ಪ್ಲ್ಯಾಂಟ್ ಬೇಸ್ಡ್ ಇದ್ದರೂ ಕೂಡ ತೊಗೋಬಹುದು. 1 ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ತೊಗೊಂಡಿದ್ದೀನಿ. ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಕೂಡ ನಮ್ಮ ಹೇರ್ಗೆ ಸ್ಕಿನ್ಗೆ ತುಂಬಾ ಒಳ್ಳೆಯದು. Vitamin E capsules hair regrowth ಮಾಡೋದಕ್ಕೆ ತುಂಬಾ ಎಫೆಕ್ಟಿವ್ ಅಂತ ಹೇಳ್ಬೋದು. ನೆಕ್ಸ್ಟು ನಾನು ಟೀ ಟ್ರೀ ಎಸೆನ್ಷಿಯಲ್ ಆಯಿಲ್ ತೊಗೊಳ್ತಾ ಇದ್ದೀನಿ, 5 ಡ್ರಾಪ್ಸ್. ನೀವು ನಿಮ್ಮ ಹತ್ರ ಯಾವ ಎಸೆನ್ಷಿಯಲ್ ಆಯಿಲ್ ಇದ್ದರೂ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಎಸೆನ್ಷಿಯಲ್ ಆಯಿಲ್ ಇಲ್ಲ ಅನ್ನೋರು ಇದಕ್ಕೆ ಆಲಿವ್ ಆಯಿಲ್ ಕೂಡ ಆ್ಯಡ್ ಮಾಡ್ಕೋಬಹುದು ಅಥವಾ ಆಲ್ಮಂಡ್ ಆಯಿಲ್ ಕೂಡ ಯೂಸ್ ಮಾಡ್ಕೋಬಹುದು. ಎಲ್ಲ ಹಾಕ್ಕೊಂಡಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು ಕ್ರೀಮಿ ಕನ್ಸಿಸ್ಟೆನ್ಸಿ ಥರ ಬರುತ್ತೆ. ನಾವು ಹೇರ್ ವಾಶ್ ಮಾಡ್ಕೊಂಡಾದಮೇಲೆ ಇದನ್ನು ನಾವು ಹೇರ್ಗೆ ಅಪ್ಲೈ ಮಾಡಬೇಕು. ತುಂಬ ಜನ ಸಿರಮ್ ಯೂಸ್ ಮಾಡ್ತಿರ್ತಾರೆ. ಸಿರಮ್ ಬದಲು ನಾವು ಈ ಥರ ಮನೇಲೇ ಪ್ರಿಪೇರ್ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡ್ರೆ ನಮಗೊಂದು ಅಮೇಝಿಂಗ್ ರಿಸಲ್ಟೇ ಸಿಗುತ್ತೆ. ನಮ್ಮ ಹೇರ್ಗೆ ಯಾವುದೇ ಥರ ಕಂಡೀಷ್ನರ್ ಆಗಿರ್ಬೋದು, ಟೋನರ್ ಆಗಿರ್ಬೋದು ಅಥವಾ ಸಿರಮ್ ಆಗಿರ್ಬೋದು, ಏನೇನು ನಾವು ಯೂಸ್ ಮಾಡ್ಬೋದು ಅದೆಲ್ಲ ಇದೊಂದೇ ಕ್ರೀಮಲ್ಲೇ ಇರುತ್ತೆ. Because ನಾವು ಯಾವುದು ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡ್ತಿಲ್ಲ, ಎದ್ರುಕೊಂಡು ಕೂಡ ಯೂಸ್ ಮಾಡೋಕ್ಕೆ. ಇದನ್ನು ಅಪ್ಲೈ ಮಾಡಿ ನಾವು ಹಾಗೆ ಬಿಟ್ಬಿಡಬೇಕು. ಹೇರ್ ವಾಶ್ ಮಾಡೋದು ಬೇಕಾಗಿಲ್ಲ, ಏನೂ ಇಲ್ಲ. ಇದು ನಮ್ಮ ಹೇರಲ್ಲೇ ಇರುತ್ತೆ. ಸೊ ನಮಗೆ ಯಾವುದೇ ಥರ ಏನಾದರೂ ಡ್ಯಾಮೇಜ್ ಆಗೋ ಹಾಗಿದ್ರೆ ಎಲ್ಲ ಡ್ಯಾಮೇಜಿಂದ ಕೂಡ ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ. ಇದನ್ನು ಒಂದು ಡಬ್ಬಿಲಿ ನೀವು ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಬಿಡಿ. ರೂಮ್ ಟೆಂಪ್ರೇಚರಲ್ಲಿ ಇಟ್ಟರೆ ಸಾಕು, ಇದೇನು ಫ್ರೀಝರಲ್ಲಿ ಇಡೋದೇನು ಬೇಕಾಗಿಲ್ಲ.
ನಮ್ಮ ಹೇರ್ ಎಷ್ಟೇ ಡ್ಯಾಮೇಜ್ ಆಗಿದ್ರೂ ಕೂಡ ಇದನ್ನು ಯೂಸ್ ಮಾಡೋದ್ರಿಂದ ನಾವು ತುಂಬಾ ಡಿಫ್ರೆನ್ಸ್ನ ಕಾಣ್ಬೋದು. ಡೈಲಿ ಯೂಸ್ ಮಾಡಿ. ಸ್ನಾನ ಮಾಡಿದ್ಮೇಲೆ ಯೂಸ್ ಮಾಡಬೇಕಂದ್ರೆ ಹಂಗೇನಿಲ್ಲ, ನಿಮ್ಮ ಹೇರ್ ತುಂಬ ಫ್ರಿಝಿ ಆಗಿದೆ ಅಂತ ಅನಿಸಿದ್ರು ಕೂಡ ನೀವು ಡೈಲಿ ಯೂಸ್ ಮಾಡ್ಬೋದು. ಸಿರಮ್ ಯಾಕೆ ಯೂಸ್ ಮಾಡ್ತಾರೆ ಅಂದರೆ ನಮ್ಮ ಹೇರ್ ಸಿಲ್ಕಾಗಿ ಶೈನ್ ಆಗಿರಬೇಕು ಮತ್ತು ತುಂಬ ಅಂದರೆ ಫ್ರಿಝಿನೆಸ್ಸಿಂದ ಅದನ್ನು ಪ್ರೊಟೆಕ್ಟ್ ಮಾಡಬೇಕು ಅಂತ. ಹೇರ್ ಫ್ರಿಝಿ ಆಗಿದ್ದರೆ ತುಂಬ ಹೇರ್ ಫಾಲ್ ಆಗುತ್ತೆ. ಸೊ ನಾವು ಯಾವಾಗಲೂ ತಲೆ ಬಾಚುವಾಗ ಇದನ್ನು ಅಪ್ಲೈ ಮಾಡಿಕೊಂಡು ನಾವು ಸಿಕ್ ಬಿಡಿಸ್ಕೊಂಡ್ರೆ ನಮಗೆ ಹೇರ್ ಫಾಲೇ ಆಗಲ್ಲ. Because ಹೆಣ್ಮಕ್ಳಿಗೆ ತುಂಬಾ ಕೆಲಸಗಳಿರ್ತವೆ, ಬ್ಯುಸಿಯಾಗಿರ್ತಾರೆ, ಅವ್ರಿಗೆ ಪೇಷನ್ಸೇ ಇರಲ್ಲ ನಿಧಾನವಾಗಿ ಕೂದಲು ಬಿಡಿಸಿ ಅದನ್ನು ಸಿಕ್ ಬಿಡಿಸ್ಕೊಂಡು ತಲೆ ಬಾಚ್ಕೋಬೇಕು ಅನ್ನೋಷ್ಟು. ಅದಕ್ಕೆ ಈ ಸಿರಮ್ನ ನೀವು ಒಂದು ಸರಿ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಟ್ರೆ ವೀಕ್ಲಿ ಒನ್ಸ್ ಆಗುವಷ್ಟು ಪ್ರಿಪೇರ್ ಮಾಡ್ಕೊಳ್ಳಿ. ಇದನ್ನು ಅಪ್ಲೈ ಮಾಡ್ಕೊಂಡು ನೀವು ಸಿಕ್ ಬಿಡಿಸ್ಕೊಂಡ್ರೆ ನಿಮಗೆ ಹೇರ್ ಫಾಲೇ ಕಾಣಿಸಲ್ಲ. ನಾವು ಈ ಸಿರಮ್ನ ಡೈಲಿ ಯೂಸ್ ಮಾಡೋದ್ರಿಂದ ನಮ್ಮ ಹೇರಲ್ಲಿ ಏನೇ ಡ್ಯಾಮೇಜ್ ಇದ್ದರೂ ಎಲ್ಲ ರಿಪೇರ್ ಮಾಡಿ ಡ್ಯಾಮೇಜ್ ಆಗೋದ್ರಿಂದ ಕೂಡ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಮತ್ತು ನಮ್ಮ ಹೇರ್ ತುಂಬ ಡೈಲಿ ನಾವು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಅದರ ಎಫೆಕ್ಟ್ ಹೆಂಗಿರುತ್ತೆ ಅಂದರೆ ಡೈಲಿ ನಮ್ಮ ಹೇರ್ ಸಾಫ್ಟಾಗಿ ಸಿಲ್ಕಾಗಿ ಶೈನಿಯಾಗಿ ಇರುತ್ತೆ. ಇಷ್ಟೆಲ್ಲ ಪ್ರಾಸೆಸ್ ಮಾಡೋಕ್ಕೆ ನಾವು ತುಂಬ ಬ್ಯುಸಿಯಾಗಿರ್ತೀವಿ, ನಮ್ಮ ಕೈಲಿ ಆಗಲ್ಲ ಅನ್ನೋರು ಇದನ್ನು ಪ್ರಿಪೇರ್ ಮಾಡ್ಕೊಳ್ಳೋವಾಗ 2 spoon rose water extra add ಮಾಡ್ಕೊಳ್ಳಿ. ಆವಾಗ ಅದು ಜೆಲ್ ಕನ್ಸಿಸ್ಟೆನ್ಸಿ ಬರುತ್ತೆ ಅಥವಾ ಒಂದು ಸಿರಮ್ ಕನ್ಸಿಸ್ಟೆನ್ಸಿ ಬರುತ್ತೆ. ಅದನ್ನು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕಿಟ್ಕೊಂಡು ನೀವು ಸ್ನಾನ ಮಾಡ್ಕೊಂಡು ಬಂದಮೇಲೆ ಸ್ಪ್ರೇ ಮಾಡಿಕೊಂಡು ಇದನ್ನು ತಲೆ ಬಾಚ್ಕೊಂಡ್ರೆ ಸಾಕು, ಹಾಗೆ ಬಿಟ್ಬಿಡ್ಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಇದನ್ನು ಪ್ರಿಪೇರ್ ಮಾಡ್ಕೋಬೋದು ಅಂತ. ತುಂಬ ಎಫೆಕ್ಟಿವ್ ರೆಮಿಡಿ ಇದು. ಟ್ರಸ್ಟ್ ಮಾಡಿ ಇದನ್ನು ನೀವು ಟ್ರೈ ಮಾಡಿ, ಯಾವುದೇ ಥರ ನಿಮಗೆ ಸೈಡ್ ಎಫೆಕ್ಟ್ಸ್ ಇರಲ್ಲ. ಮತ್ತು ಒಂದೊಳ್ಳೆ ಎಫೆಕ್ಟಿವ್ ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thanks for watching.